ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಹದಿನಾರು. ಅವನ ಕುತ್ತಿಗೆಯ ಪಟ್ಟಿ ಹಿಡಿದು ಎಳೆಯುತ್ತಾ ಅವನ ಮುಖಮೂತಿ ನೋಡದೆ ಚೆನ್ನಾಗಿ ಬಾರಿಸಿದ್ದ ಪ್ರೀತ್. ಏ ಲೋಫರ್, ಯಾವ ಟೆಸ್ಟ್ ಮಾಡಿಸ್ಬೇಕು ನಿಂಗೆ ಬೊಗಳು. ಹೆಣ್ಣು ಹುಡುಗಿ ಅಂತ ಅಂದ್ರೆ ಏನು ಅಂದ್ಕೊಂಡಿದ್ದೀಯಾ ನೀನು? ಅವಳ ಮೇಲೆ ನಿಂಗೆ ನಂಬಿಕೆ ಇಲ್ಲ ಅಂದ್ರೆ ನೀನ್ಯಾಕೆ ಅವಳ ಹಿಂದೆ ಬಿದ್ದೆ? ಅವನನ್ನು ಗದರಿದ. ಹಿತಾ ಕರೆ ಬಂದತ್ತ ನೋಡುತ್ತಿದ್ದಳು. ಹೌದು, ಇದು ಕನಸಲ್ಲ, ನನಸು. ನೀನ್ಯಾಕೆ ಇಲ್ಲಿ ಬಂದೆ ಹಿತಾ? ಒಬ್ಬಳೇ ಬಂದ್ಯಾ? ಯಾಕೆ ಬಂದೆ? ಹುಷಾರಿಲ್ವಾ? ಏನಾಗ್ತಿದೆ ನಿಂಗೆ? ಕೇಳಿದನು ಪ್ರೀತ್. ಟೋಕನ್ ನಂಬರ್ ಇಪ್ಪತ್ತೊಂದು ಎಂದು ಕರೆದಿದ್ದರು. ಹೌದು, ಹಿತಾಳನ್ನು ವಿಚಾರಿಸಿಕೊಂಡವನು ಅವಳ ಆಪದ್ಬಾಂಧವ ಪ್ರೀತ್. ಹಾಗಾದರೆ ಅವನು ಅಂದು ಅಲ್ಲೇಕೆ ಬಂದ? ಪ್ರೀತ್ ಅಂದು ಶನಿವಾರ ರಜೆ ಆದ್ದರಿಂದ ಮನೆಯಲ್ಲಿಯೇ ಇದ್ದ. ಅವರ ಪಕ್ಕದ ಮನೆಯಲ್ಲಿದ್ದ ಹೆಂಗಸೊಬ್ಬರು ಬಂದು ಕರೆಗಂಟೆಯೊತ್ತಿದ್ದರು. ಪ್ರೀತ್ ಬಾಗಿಲು ತೆಗೆದು ಏನೆಂದು ಕೇಳಲು ಅವರು ತಮ್ಮ ಮಗಳು ನಾಲ್ಕು ತಿಂಗಳ ಗರ್ಭಿಣಿ ಎಂದು, ಈಗ ಬ್ಲೀಡಿಂಗ್ ಶುರುವಾಗಿದೆ, ಆದ್ದರಿಂದ ಗಾಬರಿಯಾಗುತ್ತಿದೆ ಎಂದು ತಕ್ಷಣವೇ ಪ್ರಗತಿ ನರ್ಸಿಂಗ್ ಹೋಮ್ಗೆ ಕರೆದುಕೊಂಡು ಹೋಗಲು ಸಾಧ್ಯವೇ ಎಂದು ಕೇಳಿದ್ದರು. ಅವರ ಮನೆಯಲ್ಲಿ ಗಂಡು ಮಕ್ಕಳಾರೂ ಇರಲಿಲ್ಲ. ಆ ತಾಯಿ ಮಗಳ ಜೊತೆಗೆ ಇರಲು ಎಂದು ಹಳ್ಳಿಯಿಂದ ಬಂದವರು. ಅವರು ಬೆಂಗಳೂರಿಗೆ ಹೊಸಬರು. ಅವರಿಗೆ ಬೆಂಗಳೂರಲ್ಲಿ ಓಡಾಡಿ ಅಭ್ಯಾಸವೂ ಇರಲಿಲ್ಲ. ಅವರಲ್ಲಿ ಬಾಡಿಗೆಗಿದ್ದವರು. ಮನೆ ಓನರನ್ನು ಕೇಳಲು ತಮ್ಮ ಮನೆಯಲ್ಲಿ ಯಾರೂ ಗಂಡು ಮಕ್ಕಳಿಲ್ಲ, ತಮಗೆ ಡ್ರೈವಿಂಗ್ ಬರುವುದಿಲ್ಲ, ಆದ್ದರಿಂದ ಟ್ಯಾಕ್ಸಿ ಮಾಡಿಕೊಂಡು ಹೋಗಿ ಎಂದು ಹೇಳಿದ್ದರು. ಅವರು ಸಹಾಯ ಮಾಡಲು ನಿರಾಕರಿಸಿದ್ದರು. ತಾಯಿ ಮಗಳಿಬ್ಬರೂ ತುಂಬ ಗಾಬರಿಗೊಂಡಿದ್ದರು. ಏನು ಮಾಡಬೇಕೆಂದೇ ತೋಚುತ್ತಿರಲಿಲ್ಲ ಅವರಿಗೆ. ಗಾಬರಿಯಿಂದ ಸಹಾಯಕ್ಕಾಗಿ ಪ್ರೀತ್ನ ಬಳಿ ಬಂದಿದ್ದರು. ಪ್ರೀತ್ಗೆ ಅವರಿಗೆ ಇಲ್ಲ ಎಂದು ಹೇಳಲು ಮನಸ್ಸಾಗದೆ ಅವನು ಅವರನ್ನು ಕರೆದುಕೊಂಡು ಬಂದಿದ್ದ. ಅವನಲ್ಲಿ ಬರುತ್ತಿದ್ದಂತೆಯೇ ಅಳುತ್ತಾ ಕೂತಿದ್ದ ಹಿತಾಳನ್ನು ಕಂಡು ಅವನಿಗೆ ಗಾಬರಿಯಾಗಿತ್ತು. ಅವಳನ್ನು ವಿಚಾರಿಸಿಕೊಂಡಿದ್ದ. ದೇವರು ಪ್ರತ್ಯಕ್ಷವಾಗಿ ವರ ಕೇಳಿದ್ದರೂ ಇಷ್ಟು ಸಂತೋಷವಾಗುತ್ತಿರಲಿಲ್ಲ, ಅಷ್ಟು ಸಂತೋಷವಾಗಿತ್ತು ಹಿತಾಗೆ. ಪ್ರೀತ್ನನ್ನು ಅಲ್ಲಿ ಕಂಡು ಅವಳ ಕಣ್ಣಂಚಲ್ಲಿ ಶೇಖರವಾಗಿದ್ದ ಕಂಬನಿ ಅಲ್ಲಿಯೇ ನಿಂತಿತ್ತು. ಕುಳಿತಲ್ಲಿಂದ ಎದ್ದು ಅವನ ಬಳಿ ಬಂದಿದ್ದಳು ಹಿತಾ. ಎಲ್ಲರ ಮುಂದೆ ತಾನೇಕೆ ಬಂದಿದ್ದು ಎಂದು ಹೇಳಲು ಅವಳಿಗೆ ಸಂಕೋಚವಾಗುತ್ತಿತ್ತು. ಅಷ್ಟರಲ್ಲಿ ಅವಳ ನಂಬರನ್ನು ಕರೆದಿದ್ದರು. ಅವಳಿಗೆ ಮೊದಲೇ ಡಾಕ್ಟರನ್ನು ಕಾಣಲು ಭಯವಾಗುತ್ತಿತ್ತು. ಪರೀಕ್ಷೆ ಮಾಡಿಸಿಕೊಳ್ಳಲು ಹೋಗುವ ಮನಸ್ಸೇ ಇರಲಿಲ್ಲವಲ್ಲ. ಈಗ ಅವಳಿಗೆ ಧೈರ್ಯಕ್ಕೆ ಅವಳ ಆಪದ್ಬಾಂಧವ ಬಂದಿದ್ದನಲ್ಲ. ಅವನು ಖಂಡಿತವಾಗಿಯೂ ತನಗೆ ಸಹಾಯ ಮಾಡುತ್ತಾನೆ ಎಂದು ಅವಳಿಗೆ ಗೊತ್ತಿತ್ತು. ಅವನ ಮೇಲೆ ವಿಶ್ವಾಸವಿತ್ತು ಅವಳಿಗೆ. ಅವಳು ಸ್ವಲ್ಪ ಬದಿಗೆ ಹೋದಾಗ ಅವನು ಅವಳ ಹಿಂದಿನಿಂದಲೇ ಬಂದಿದ್ದ. ಅವಳು ಹೇಳಲು ಸಂಕೋಚಪಡುತ್ತಿದ್ದಾಳೆ ಎಂದು ಅವನಿಗೆ ಅರ್ಥವಾಗಿತ್ತು. ಹೆಣ್ಣು ಮಕ್ಕಳ ಸಮಸ್ಯೆಯೇನಾದರೂ ಇರಬಹುದಾ, ಅದಕ್ಕಾಗಿ ಸಂಕೋಚಪಡುತ್ತಿದ್ದಾಳಾ ಎಂದು ಅವನು ಹೆಚ್ಚು ಕೇಳಲು ಹೋಗಲಿಲ್ಲ. ಆದರೆ ಅಷ್ಟರಲ್ಲಿ ಫೋನ್ನಲ್ಲಿ ಸಂಭಾಷಿಸುತ್ತಿದ್ದ ಆಕರ್ಷ್ ಕರೆ ಸ್ಥಗಿತಗೊಳಿಸಿ ಅಲ್ಲಿಗೆ ಬಂದಿದ್ದ. ನಿನ್ನ ನಂಬರ್ ಕರೆದ್ರಾ? ಹೋಗಿಲ್ವಾ? ಎಂದು ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದ. ಪ್ರೀತ್ ಎಂದೂ ತನ್ನನ್ನು ನಡುನೀರಿನಲ್ಲಿ ಕೈಬಿಟ್ಟು ಹೋಗುವ ಮನುಷ್ಯನೇ ಅಲ್ಲ ಎಂದು ಅವಳಿಗೆ ಗೊತ್ತಿತ್ತಲ್ಲ. ಈಗ ಹಿತಾಗೂ ಧೈರ್ಯ ಬಂದಿತ್ತು. ಆದ್ದರಿಂದ ಅವಳು ಉತ್ತರಿಸಿದಳು, ಇಲ್ಲ, ನಾನು ಹೋಗಲ್ಲ. ನಾನು ಟೆಸ್ಟ್ ಮಾಡಿಸ್ಕೊಳ್ಳಲ್ಲ. ಪ್ರೀತ್ನ ಮುಂದೆ ಧೈರ್ಯವಾಗಿ ಉತ್ತರಿಸಿದ್ದಳು ಹಿತಾ. ಅವರಿಬ್ಬರ ಸಂಭಾಷಣೆಯಿಂದ ಹಿತಾಳಿಗೆ ಏನೋ ಟೆಸ್ಟ್ ಮಾಡಿಸಿಕೊಳ್ಳಲೆಂದು ಬಂದಿದ್ದಾರೆ, ಆದರೆ ಅದು ಏನೆಂದು ಗೊತ್ತಾಗಲಿಲ್ಲ. ಅವಳಿಗೆ ಇಲ್ಲಿ ಬರಲು ಮನಸ್ಸಿರಲಿಲ್ಲ. ಆಕರ್ಷ್ ಅವಳನ್ನು ಬಲವಂತವಾಗಿ ಇಲ್ಲಿ ಕರೆತಂದಿದ್ದಾನೆ ಎಂಬುದಷ್ಟು ಪ್ರೀತ್ಗೆ ಅರ್ಥವಾಗಿತ್ತು. ಅವರಿಬ್ಬರೂ ಮದುವೆಯಾಗುವವರು. ಅವರ ಮಧ್ಯೆ ಇಂಟರ್ಫಿಯರ್ ಆಗೋದು ಸರಿಯಲ್ಲ ಎಂದು ಪ್ರೀತ್ ಸುಮ್ಮನಾಗಿದ್ದ. ಅಷ್ಟರಲ್ಲಿ ಟೋಕನ್ ನಂಬರ್ ಟ್ವೆಂಟಿ ಒನ್ ಎಂದು ಮತ್ತೆ ಕೂಗಿದ್ದರು. ಅದು ನಿನ್ ನಂಬರ್ ಅಲ್ವಾ ನೋಡು, ಹೋಗು ಒಳಗೆ ನಾನು ಬರ್ತೀನಿ ಎಂದು ಅವಳತ್ತ ಚೂಪುನೋಟ ಬೀರುತ್ತಾ ಹೇಳಿದ ಆಕರ್ಷ್. ಅವನಿಗೆ ಈಗ ಪ್ರೀತ್ ಅಲ್ಲಿದ್ದಿದ್ದು ಅಸಮಾಧಾನವಾಗಿತ್ತು. ಇವನಿಗೆ ಇಲ್ಲೇನು ಕೆಲಸ? ಯಾಕಾಗಿ ಬಂದಿದ್ದಾನೆ? ಒಂದು ವೇಳೆ ಹಿತಾ ಏನಾದರೂ ಅವನನ್ನು ಕರೆಸಿರಬಹುದೇ ಎಂಬ ಸಂಶಯವೂ ಉಂಟಾಗಿತ್ತು ಆಕರ್ಷ್ಗೆ. ಪ್ರೀತ್ನ ಮುಂದೆ ಹಿತಾಳಲ್ಲಿ ಈ ಕ್ವಶ್ಚನ್ ಗಳನ್ನೆಲ್ಲ ಕೇಳಲು ಸಾಧ್ಯವಾಗಲಿಲ್ಲವಲ್ಲ. ನಿಂಗೇ ಹೇಳ್ತಾ ಇರೋದು ಹೋಗೋಣ ಅಂತ, ಬಾ ಎಂದು ಅವಳ ಕೈ ಹಿಡಿಯಲು ಹೊರಟ. ಅಷ್ಟರಲ್ಲಿ ಟೋಕನ್ ನಂಬರ್ ಟ್ವೆಂಟಿ ಒನ್ ಇಲ್ಲ ಅಂದ್ರೆ ಮುಂದಿನ ನಂಬರನ್ನು ಎಂದು ಹೇಳುವುದು ಕೇಳಿಸಿತು. ಹಿತಾ ಅವನಿಗೆ ತನ್ನ ಕೈ ಹಿಡಿಯಲು ಬಿಡಲಿಲ್ಲ. ಹಿಂದೆ ಸರಿದಳು. ಅವನ ಸ್ಪರ್ಶ ಅವಳಿಗೆ ಇಷ್ಟವಾಗುತ್ತಿರಲಿಲ್ಲ. ಅವನು ಸ್ಪರ್ಶಿಸಿದರೆ ಅವಳಿಗೆ ಮನಸ್ಸಿಗೆ ಏನೋ ಕಿರಿಕಿರಿ ಉಂಟಾಗುತ್ತಿತ್ತಲ್ಲ. ಮೈಯೆಲ್ಲ ಉರಿದು ಹೋಗುತ್ತಿತ್ತು. ಇದೆಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಪ್ರೀತ್. ಅಂದರೆ ಇವರಿಬ್ಬರ ಮಧ್ಯೆ ಎಲ್ಲವೂ ಸರಿಯಿಲ್ಲ, ಏನೋ ಇದೆ. ಏನೆಂದು ತಿಳಿದುಕೊಳ್ಳಲೇಬೇಕು. ಇಲ್ಲದಿದ್ದಲ್ಲಿ ಹಿತಾ ಸಫರ್ ಆಗುತ್ತಾಳೆ ಎಂದು ಅರಿವಾಗಿತ್ತು ಪ್ರೀತ್ಗೆ. ಯಾಕೆ ಹಿತಾ, ಏನಾದರೂ ಪ್ರಾಬ್ಲಮ್ಮಾ? ನಿಂಗೆ ಹೇಳೋಕಾಗುತ್ತೆ ಅಂದ್ರೆ ನನ್ನತ್ರ ಧೈರ್ಯವಾಗಿ ಹೇಳು. ನಂಗನ್ಸುತ್ತೆ ನಿಂಗೆ ಯಾವುದೋ ಕೆಲಸ ಇಷ್ಟ ಇಲ್ಲದೇ ಇರೋದನ್ನ ನಿನ್ನತ್ರ ಮಾಡೋಕೆ ಬಲವಂತ ಮಾಡ್ತಿದ್ದಾನೆ ಆಕರ್ಷ್ ಅಂತ. Am I right? ಅವನೀಗ ಹಿತಾಳನ್ನೇ ಸೂಕ್ಷ್ಮವಾಗಿ ನೋಡುತ್ತಾ ಪ್ರಶ್ನಿಸಿದ. ಅವಳಾಗಿ ಏನು ಹೇಳದಿದ್ದರೂ ಅವಳ ಕಷ್ಟವನ್ನು ಅರ್ಥ ಮಾಡಿಕೊಂಡಿದ್ದ. ಹೌದು, ನಂಗೆ ಯಾವ ಅನಾರೋಗ್ಯನೂ ಇಲ್ಲ. I am perfectly alright. ನಂಗೆ ಇಲ್ಲಿಗೆ ಬರೋಕೆ ಇಷ್ಟಾನೇ ಇರಲಿಲ್ಲ. ನಾನು ಎಷ್ಟು ಬೇಡ ಬೇಡ ಅಂತ ಅಂದ್ರೂ ಇವರು ಬಲವಂತ ಮಾಡಿ ನನ್ನ. ಅವಳು ಮುಂದೆ ಮಾತಾಡಲಿಲ್ಲ. ದುಃಖ ಉಮ್ಮಳಿಸಿ ಬಂದಿತ್ತು ಹಿತಾಗೆ. ಏನೆಂದು ಪ್ರೀತ್ಗೆ ಗೊತ್ತಿಲ್ಲವಲ್ಲ. ಆದ್ದರಿಂದ ಅವನು ಆಕರ್ಷನ್ನು ಕೇಳಿದ, ಇವಳಿಗೆ ಇಷ್ಟ ಇಲ್ದೇ ಇರೋ ಏನ್ ಟೆಸ್ಟ್ ಮಾಡೋಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಹೇಳು? ಅವನು ಸ್ವರವೇರಿಸಿ ಕೇಳಿದ್ದ. ಅವನು ಸಿಟ್ಟುಗೊಂಡಿದ್ದಾನೆ ಎಂದು ಇಬ್ಬರಿಗೂ ಅರ್ಥವಾಗಿತ್ತು. ಅವನೆಂದೂ ವಾಯ್ಸ್ ಇಷ್ಟು ರೈಸ್ ಮಾಡಿ ಮಾತಾಡಿದ್ದೇ ಕಂಡಿರಲಿಲ್ಲ ಹಿತಾ. ಅದು ಅದು ಎಂದು ಹೇಳಿದ ಆಕರ್ಷ್. ಏನು ಅದು ಅದು ಸರಿಯಾಗಿ ಬಿಡಿಸಿ ಹೇಳು. ನೀನು ಹೇಳೋಕೆ ಇಷ್ಟು ತಡವರಿಸ್ತಿದ್ದೀಯಾ ಅಂದ್ರೆ ನಂಗೆ ಬೇರೇನೇ ಅರ್ಥ ಆಗ್ತಾ ಇದೆ. ಏನ್ ಮಾಡಿದ್ಯಾ ಹುಡುಗಿಗೆ? ಅವಳನ್ನು ಹೇಳೋಕೆ ಕೇಳೋಕೆ ಯಾರೂ ಇಲ್ಲ ಅಂತ ನಿನಗೆ ಬೇಕಾದಂಗೆ ಬಳಸಿಕೊಳ್ಳುವ ಹಾಗಿಲ್ಲ. ನಾನಿದ್ದೀನಿ ಅವಳಿಗೆ. ಅದು ಅವಳಿಗೆ ಹೊಟ್ಟೆ ನೋವು ಅಂತ.
ನಾವು ಬಂದಿದ್ದು. ಅವನು ಪ್ರೀತ್ನಿಂದ ನುಣುಚಿಕೊಳ್ಳಲು ಹಾಗೆ ಹೇಳಿದ್ದ. ಹೊಟ್ಟೆನೋವು? ಅವಳನ್ನು ನೋಡಿದ್ರೆ ನಂಗೆ ಹಾಗೆ ಅನ್ನಿಸಲ್ವೇ? ಅದೇನು ಟೆಸ್ಟ್ ಟೆಸ್ಟ್ ಅಂತ ಇದ್ದೀರಲ್ಲ? ಡಾಕ್ಟರ್ ಮೀಟ್ ಮಾಡೋ ಮೊದ್ಲೇ ಟೆಸ್ಟ್ ಮಾಡ್ಬೇಕು ಅಂತ ಯಾರಾದ್ರೂ ಹೇಳ್ತಾರಾ? ಅದೂ ಗೈನಿಕಾಲಜಿಸ್ಟ್ ಹತ್ತಿರ ಬಂದಿದ್ದೀರಾ? ನೀನೇನು ಡಾಕ್ಟ್ರಾ? ಬಳಿಕ ಹಿತಾಳತ್ತ ತಿರುಗಿ ಹೇಳಿದ. ಇವನೇನೋ ನನ್ನಿಂದ ಮುಚ್ಚಿಡೋಕೆ ನೋಡ್ತಾ ಇದ್ದಾನೆ ಅನ್ಸುತ್ತೆ ನಂಗೆ ಹಿತಾ, ನಿಂಗೆ ನನ್ನತ್ರ ಹೇಳೋಕೆ ಸಂಕೋಚ ಆದ್ರೆ ಈ ಪೇಪರಲ್ಲಿ ಬರೆದುಕೊಡು ಎಂದು ಒಂದು ಪೇಪರ್ ಮತ್ತು ಪೆನ್ ಅನ್ನು ಅವಳ ಕೈಗಿಟ್ಟ. ಹೌದು, ಅವನೆನಿಸಿದಂತೆ ಅದನ್ನು ಹೇಳಲು ಅವಳು ತುಂಬಾ ಸಂಕೋಚ ಪಟ್ಟುಕೊಳ್ಳುತ್ತಿದ್ದಳು. ಅಲ್ಲದೆ ಮಾನಸಿಕವಾಗಿ ತುಂಬಾ ನೊಂದಿದ್ದಳು ಕೂಡ. ಅದು ಅವಳ ಮುಖವೇ ಹೇಳುತ್ತಿತ್ತು. ತನ್ನ ಕಷ್ಟವನ್ನು ಅದೆಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾನೆ ಪ್ರೀತ್. ಅವನಲ್ಲಿದ್ದ ಗೌರವ ಇನ್ನೂ ಹೆಚ್ಚಾಯಿತು ಹಿತಾಗೆ. ಅವಳು ಸ್ವಲ್ಪ ದೂರ ಹೋಗಿ ಆ ಪೇಪರಲ್ಲಿ ಬರೆದು ತಂದು ಅವನ ಕೈಗಿತ್ತಳು. ಅವಳು ಬರೆಯಲು ಹೊರಟಾಗ ಆಕರ್ಷ್ ಅವಳ ಬಳಿಗೆ ಓಡಿದ್ದ. ಬೇಡ ಬರೆದುಕೊಡ್ಬೇಡ, ನಿಂಗೆ ಬೇಡ ಅಂದ್ರೆ ಬೇಡ, ಈಗಲೇ ಹೋಗೋಣ ಬಾ ಎಂದು ಅವಳನ್ನು ಅಲ್ಲಿಂದ ಎಳೆದುಕೊಂಡು ಹೋಗಲು ಪ್ರಯತ್ನಿಸುತ್ತಿದ್ದ. ಹಿತಾ ತಕ್ಷಣವೇ ಪ್ರೀತ್ನ ಬಳಿ ಬಂದು ನಿಂತುಕೊಂಡಳು. ಅವನ ಕೈಗೆ ತಾನು ಬರೆದ ಚೀಟಿಯನ್ನು ಕೊಟ್ಟಳು. ಅದನ್ನು ಓದುತ್ತಲೇ ಅವನು ನಖಶಿಖಾಂತ ಉರಿದುಬಿದ್ದಿದ್ದ. ಅವನಷ್ಟು ಕೋಪಗೊಂಡಿದ್ದು ಇದುವರೆಗೂ ನೋಡಿರಲಿಲ್ಲ ಹಿತಾ. ಆಕರ್ಷ್ನನ್ನು ಎಳೆದುಕೊಂಡು ಸ್ವಲ್ಪ ದೂರಕ್ಕೆ ಕರೆದೊಯ್ದು ಅವನ ಕುತ್ತಿಗೆ ಪಟ್ಟಿ ಹಿಡಿದು ಎಳೆಯುತ್ತಾ ಅವನ ಮುಖ ಮೂತಿ ನೋಡದೆ ಚೆನ್ನಾಗಿ ಬಾರಿಸಿದ್ದ. ಅಲ್ಲಿ ಅಷ್ಟೊಂದು ಜನರಾರೂ ಇರಲಿಲ್ಲ. ಅತ್ತಿತ್ತ ಹೋಗುವ ಒಂದಿಬ್ಬರು ಅವರನ್ನೊಮ್ಮೆ ನೋಡಿ ಮುಂದೆ ಹೋಗಿದ್ದರು. ಅವನನ್ನಿಂದು ಸುಮ್ಮನೆ ಬಿಡುವ ಮನಸ್ಸಿರಲಿಲ್ಲ ಪ್ರೀತ್ಗೆ. ಏ ಲೋಫರ್, ಯಾವ ಟೆಸ್ಟ್ ಮಾಡಿಸ್ಬೇಕು ನಿಂಗೆ ಬೊಗಳು. ನನಗೆ ಡೌಟ್ ಬಂದಿತ್ತು ನಿನ್ಮೇಲೆ. ಹಿತಾಗೆ ನೀನೇನೋ ತೊಂದರೆ ಕೊಡ್ತಾ ಇದ್ದೀಯಾ ಅಂತ. ಹೆಣ್ ಹುಡುಗಿ ಅಂತ ಅಂದ್ರೆ ಏನಂದ್ಕೊಂಡಿದ್ದೀಯಾ ನೀನು? ಯಾಕೆ ನಿಂಗೆ ಅಕ್ಕ, ತಂಗಿ, ತಾಯಿ ಯಾರೂ ಇಲ್ವಾ? ಅವಳ ಮೇಲೆ ನಿಂಗೆ ನಂಬಿಕೆ ಇಲ್ಲ ಅಂದ್ರೆ ನೀನ್ಯಾಕೆ ಅವಳ ಹಿಂದೆ ಬಿದ್ದೆ? ನಿಂಗೆ ಮೊದ್ಲೇ ಗೊತ್ತಿತ್ತು ಅಲ್ವಾ? ನಾನು ಎಲ್ಲ ವಿಷಯವನ್ನು ಹೇಳಿದ್ದೇನೆ. ಆದ್ರೂ ಅವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ದು ನೀನು. ಅವಳ ದೇಹದ ಮೇಲೆ ಯಾವ ಟೆಸ್ಟ್ ಮಾಡ್ಬೇಕು ಅಂದ್ರೂ ಅದು ಅವಳ ಒಪ್ಪಿಗೆ ಮೇಲೆ ಆಗ್ಬೇಕು. ಅದು ಅವಳ ಹಕ್ಕು. ನೀನು ಬಲವಂತ ಮಾಡೋ ಹಂಗಿಲ್ಲ. ಪಾಪ ಅವಳಿಗೆ ಮನಸ್ಸಿಲ್ಲ ಎಂದು ಅಷ್ಟೊಂದ್ಸಲ ಕೇಳ್ಕೊಂಡ್ರೂ ನೀನು ಬಲವಂತ ಮಾಡ್ತೀಯಲ್ಲ, ಅದೂ ನನ್ ಮುಂದೆನೇ ಅವಳನ್ನ ಗದರ್ತೀಯಲ್ಲ. ಪಾಪದ ಹುಡುಗಿ. ನಿನಗೆ ಹೇಗೆ ಬೇಕಾದ್ರೂ ಹಾಗೆ ಬಳಸಿಕೊಳ್ಳಬಹುದು ಅವಳನ್ನು ಅಂತ ಅನ್ಕೊಂಡಿದ್ದೀಯಾ? ಇಂದಿಗೂ ನಾನು ಅವಳ ಗಾರ್ಡಿಯನ್ ಆಗಿದ್ದೀನಿ. ಅವಳ ಒಂದು ಕೂದ್ಲು ಕೊಂಕೋಕು ಬಿಡಲ್ಲ ನಾನು. ಒಂದೊಂದು ಮಾತಿಗೂ ಒಂದೊಂದು ಏಟು ಬೀಳುತ್ತಿತ್ತು ಆಕರ್ಷ್ಗೆ. ಹಿತಾ ತಡೆಯದಿದ್ದಲ್ಲಿ ಅವನನ್ನು ಹೊಡೆದೇ ಸಾಯಿಸಿಬಿಡುತ್ತಿದ್ದನೇನೋ ಪ್ರೀತ್. ಅಷ್ಟು ಸಿಟ್ಟು ಬಂದಿತ್ತು ಪ್ರೀತ್ಗೆ. ಏಟು ತಿಂದು ಆಕರ್ಷ್ನ ಮುಖ ಮೂತಿ ದಪ್ಪಗಾಗಿಬಿಟ್ಟಿತ್ತು. ಪ್ರೀತ್ ಮೊದಲಿನಿಂದಲೂ ಸಾಧು ಮನುಷ್ಯ. ಯಾರ ಮೇಲೂ ಕೈ ಮಾಡುತ್ತಿರಲಿಲ್ಲ. ಪ್ರೀತ್ ಹೀಗೆ ಹೊಡೆಯಬಹುದು ಎಂದು ಅವನು ಊಹಿಸಿಕೊಂಡೇ ಇರಲಿಲ್ಲ. ಇದು ಅನಿರೀಕ್ಷಿತ ಆಕ್ರಮಣವಾಗಿತ್ತು ಅವನಿಗೆ. ಪ್ರೀತ್ ಕೊಟ್ಟ ಏಟಿನಿಂದ ತತ್ತರಿಸಿ ಹೋಗಿದ್ದ ಆಕರ್ಷ್. ಪ್ರೀತ್ನ ಭೀಮ ಬಲದ ಮುಂದೆ ಆಕರ್ಷ್ನದ್ದು ನಡೆಯುತ್ತಿರಲಿಲ್ಲ. ಬಿಡು ನನ್ನ, ನಂಗ್ಯಾಕೆ ಹೊಡೀತಿದ್ದೀಯಾ? ಏಟು ತಿನ್ನುವಂಥ ತಪ್ಪು ನಾನೇನೂ ಮಾಡಿಲ್ಲ ಎನ್ನುತ್ತಾ ಅವನ ಏಟಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದ ಆಕರ್ಷ್.
ಮೂರು ತಿಂಗಳು ಅನ್ನ ಹಾಕಿ ಸಾಕಿದ್ದೀನಿ ನಿನ್ನ. ಆ ನಿಯತ್ತಾದ್ರೂ ಇದ್ಯಾ ನಿಂಗೆ? ಇನ್ಮುಂದೆ ಅವಳ ತಿಷ್ಟಗತಿಗೆ ಬರ್ಬೇಡ. ಹೇಳಿದ್ದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಅವನನ್ನು ಬಿಟ್ಟ. ಬೆಂಗಳೂರಿಗೆ ಬಂದ ಹೊಸದರಲ್ಲಿ ಆಕರ್ಷ್ ಪ್ರೀತ್ನ ಮನೆಯಲ್ಲೇ ಇದ್ದನಲ್ಲ, ಅದನ್ನು ನೆನಪಿಸಿಕೊಟ್ಟಿದ್ದ. ಪ್ರೀತ್ ಮುಂದೆ ತೆಪ್ಪಗಾಗಿ ಬಿಟ್ಟಿದ್ದ ಆಕರ್ಷ್. ಬದುಕಿಕೋ ಅಂತ ಬಿಟ್ಟಿದೀನಿ. ಹಿತಾಳತ್ತ ಕಣ್ಣೆತ್ತಿ ನೋಡಿದ್ರೆ ನೋಡು ನಿನ್ನ ಏನ್ ಮಾಡ್ತೀನಿ ಅಂತ ಅವನ ಕಾಲರ್ ಪಟ್ಟಿ ಬಿಟ್ಟುಬಿಟ್ಟ. ಮತ್ತೆ ತಿರುಗಿ ನೋಡದೆ ಆಕರ್ಷ್ ಅಲ್ಲಿಂದ ಕಾಲು ಕಿತ್ತಿದ್ದ. ಆದರೆ ಅವನು ಗಾಯಗೊಂಡ ಹುಲಿಯಂತಾಗಿರುತ್ತಾನೆ ಎಂದು ಪ್ರೀತ್ಗೆ ಗೊತ್ತಿತ್ತು. ಬಳಿಕ ಹಿತಾಳತ್ತ ತಿರುಗಿ ಹೇಳಿದ, ನಾನು ಇಷ್ಟು ಹೇಳಿದ್ರೂ ಅವನು ಮತ್ತೆ ನಿಂಗೆ ತೊಂದರೆ ಕೊಡೋಕೆ ಬರುವ ಸಾಧ್ಯತೆ ಇದೆ. ನೀನು ಸ್ವಲ್ಪ ಜಾಗ್ರತೆಯಾಗಿರ್ಬೇಕು ಹಿತಾ. ಹೌದು, ನೀನು ನನ್ನ ನಂಬರ್ ಯಾಕೆ ಬ್ಲಾಕ್ ಮಾಡ್ಕೊಂಡು ಕೂತಿದ್ದೀಯಾ? ನಿನ್ನ ಜೀವನದಲ್ಲಿ ಇಷ್ಟೆಲ್ಲ ಆಗ್ತಿದ್ರೂ ನಂಗ್ಯಾಕೆ ಒಂದು ಕರೆ ಮಾಡಿ ತಿಳಿಸ್ಲಿಲ್ಲ? ನಾನು ಅಷ್ಟೊಂದು ದೂರದ ದೂರದವನಾಗಿ ಬಿಟ್ಟಿದ್ದೀನಾ ನಿಂಗೆ? ನನ್ನತ್ರ ಒಂದ್ಮಾತು ಆಡದಷ್ಟು ದೊಡ್ಡ ತಪ್ಪು ನಾನೇನು ಮಾಡ್ದೆ? ಮತ್ತೆ ನಮ್ಮಪ್ಪ ಹೇಳಿದ್ರು ಅಂತ ನನ್ನಿಂದ ದೂರ ಹೋಗಿದ್ದೀಯಾ ಅಂತ ನಂಗೆ ಗೊತ್ತು. ಈಗ ನೀನು ಕಷ್ಟದಲ್ಲಿರುವಾಗ ನಮ್ಮಪ್ಪ ಬಂದು ಏನಾದ್ರೂ ಸಹಾಯ ಮಾಡಿದ್ರಾ? ನಿನ್ನ ಜೀವನ ಹಾಳಾಗಿ ಹೋಗ್ತಾ ಇತ್ತು ಅಲ್ವಾ? ಇನ್ಮುಂದೆ ನೀನು ಜೀವನದಲ್ಲಿ ದೊಡ್ಡ ನಿರ್ಧಾರ ತಗೋಬೇಕಾದ್ರೆ ನನ್ನತ್ರ ಕೇಳಲೇಬೇಕು. ನಾನು ಆರ್ಡರ್ ಮಾಡ್ತಾ ಇದ್ದೀನಿ ಅಂತ ನೀನು ಅನ್ಕೊಂಡ್ರೂ ಪರವಾಗಿಲ್ಲ. ನಿನ್ನ ಜೀವನ ಹಾಳಾಗೋದು ನಂಗೆ ಇಷ್ಟ ಇಲ್ಲ ಹಿತಾ. ದೇವರು ನಮಗೆ ಕೊಟ್ಟಿರೋದು ಜೀವನವನ್ನ ನಾವು ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು, ಚೆನ್ನಾಗಿ ಬಾಳ್ಬೇಕು ಅಂತ. ನಮ್ಮ ಕೈಯಾರೆ ನಮ್ಮ ಜೀವನನ ಹಾಳು ಮಾಡ್ಕೋಬಾರ್ದು. ನಾನು ಹೇಳಿದ್ದನ್ನ ನೀನು ಅರ್ಥ ಮಾಡ್ಕೋತೀಯಾ ಅಂದ್ಕೊಂಡಿದ್ದೀನಿ. ಅವಳಿಗೂ ಅವಳು ಮಾಡುತ್ತಿರುವ ತಪ್ಪಿನ ಅರಿವಾಗಲಿ ಎಂದು ಹೇಳಿದ್ದ. ತಕ್ಷಣವೇ ಬ್ಲಾಕ್ ಮಾಡಿಕೊಂಡಿದ್ದ ಅವನ ನಂಬರನ್ನು ಅನ್ಬ್ಲಾಕ್ ಮಾಡಿಕೊಂಡಳು Hitha. Sorry, I am really sorry. ನನ್ನಿಂದಾಗಿ ನಿಮ್ಮ ಹೆತ್ತವರು ನೋವು ಅನುಭವಿಸಬಾರ್ದು ಅನ್ನೋ ಕಾರಣಕ್ಕೆ. ಅವಳು ಮಾತು ಮುಂದುವರಿಸಲಿಲ್ಲ. ಅವಳ ಗಂಟಲುಬ್ಬಿ ಬಂದಿತ್ತು. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.